ಯಶವಂತಪುರ ವಿಧಾನಸಭಾ ಕ್ಷೇತ್ರದ BBMP ward 5 ಇದ್ದಿದ್ದು 8 ವಾರ್ಡ್ ಆಗಿದೆ. 7 ವಾರ್ಡ್ಗಳಿಗೆ ಕಾಂಗ್ರೆಸ್ನಿಂದ ಅಧ್ಯಕ್ಷರ ನೇಮಕವಾಗಿದೆ. ಅತ್ಯಂತ ಬಹುಮುಖ್ಯವಾಗಿ ಚರ್ಚೆ ಆಗ್ತಿರ್ತಕ್ಕಂಥ ವಿಷಯ ಉಲ್ಲಾಳ್ ವಾರ್ಡು. ಯಾಕೆ ಅಂತಂದರೆ ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡಿದಂಥವರು ಅನಿಲ್ ಕುಮಾರ್ ಅವರು ಸಾಕಷ್ಟು ಉನ್ನತ ಹುದ್ದೆಗಳನ್ನು ಅನುಭವಿಸಿದರೂ ಕೂಡ ಉಲ್ಲಾಳ್ ವಾರ್ಡಿನ ಅಧ್ಯಕ್ಷರಾಗಿ, ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಎಸ್ ಟಿ ಸೋಮಶೇಖರ್ ಅವರ ಮಾರ್ಗದರ್ಶನದ ಮೇರೆಗೆ KPCC ಅಧ್ಯಕ್ಷರು, ಬೆಂಗಳೂರು ಪಶ್ಚಿಮ ಜಿಲ್ಲಾ ಅಧ್ಯಕ್ಷರು ನೇಮಕವನ್ನು ಮಾಡಿ ಆದೇಶ ಹೊರಡಿಸಿದ್ದಾರೆ. ಅವ್ರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಅನಿಲ್ ಕುಮಾರ್ ಅವರಿಗೆ ಮೊದಲದಾಗಿ ಅಭಿನಂದನೆಗಳು, ಸ್ವಾಗತ ಸರ್. ಉಲ್ಲಾಳ್ ವಾರ್ಡಿನ ಅಧ್ಯಕ್ಷರಾಗಿ ನೇಮಕವಾಗಿದ್ದೀರಿ, ಕಾಂಗ್ರೆಸ್ ಪಕ್ಷದ ಪರವಾಗಿದೆಯಾ? ನನ್ನ ನೇರವಾದ ಪ್ರಶ್ನೆ. ಯಾಕಂದರೆ ಉಲ್ಲಾಳ್ ವಾರ್ಡು, ನಾಗದೇವನಹಳ್ಳಿ ಎರಡೂ ಕಡೆ ನೀವು ಒಂದು ಪ್ರಮುಖವಾಗಿರ್ತಕ್ಕಂಥ ಲೀಡ್ರು, ನಾಯಕರನ್ನು ಗುರುತಿಸ್ಕೊಂಡಿದ್ದೀರಿ. BJP ಪರವಾಗಿದೆ ಅನ್ನುವ ಸಂದರ್ಭದೊಳಗೆ ನೀವು ಹೇಗೆ ಆ ವಾರ್ಡನ್ನು ಶಕ್ತಿಶಾಲಿಯಾಗಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀರಿ ವಾರ್ಡ್ ಅಧ್ಯಕ್ಷರಾಗಿ?
ಸರ್, ಯಾವ BJP ಪರವಾಗೇನಿಲ್ಲ. ಲೋಕಲ್ ಚುನಾವಣೆ ಇರ್ಬೋದು, ಶಾಸಕರ ಚುನಾವಣೆ ಇರ್ಬೋದು, ಅವಾಗೆಲ್ಲ ಕಾಂಗ್ರೆಸ್ ಪರವಾಗೇ ಇದೆ. ಯಾಕೆ ಅಂತಂದರೆ ಹಿಂದೆ 2013, 15, 18 ಎಲ್ಲ ನಾವು ಕಾಂಗ್ರೆಸ್ಸಿಂದಲೇ ಗೆದ್ದಿದ್ದೀವಿ. 2010ರಲ್ಲಿ ಕಾರ್ಪೊರೇಷನ್ ರಾಜಣ್ಣನೂ ಕಾಂಗ್ರೆಸ್ಸಿಂದಲೇ ಗೆದ್ದಿದ್ದು. ಈಗಲೂ ಸಹ ಲೋಕಲ್ ಚುನಾವಣೆಯಲ್ಲಿ ನಾಗದೇವನಹಳ್ಳಿ ಇರ್ಬೋದು, ಉಲ್ಲಾಳು ಇರ್ಬೋದು, ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ನಿಶ್ಚಿತ, ಯಾವುದೇ ಅನುಮಾನ ಇಲ್ಲ.
ವಾರ್ಡ್ ಅಧ್ಯಕ್ಷರಾಗಿ ನೀವು, ಯಾಕಂತಾರೆ ಬ್ಲಾಕ್ ಅಧ್ಯಕ್ಷರಾದಂಥವ್ರು, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಅಂದ್ರೆ ವಾರ್ಡನ್ನೇ ಹೇಗೆ ಒಪ್ಪಿಕೊಂಡ್ರೆ, ಯಾಕೆ ಒಪ್ಪಿಕೊಂಡ್ರಿ ಅನ್ನುವಂಥದ್ದು.
ಸರ್, ಪಕ್ಷ ಸಂಘಟನೆ ಮಾಡೋಕ್ಕೆ ಯಾವ ಹುದ್ದೆ ಆದ್ರೇನು ಸರ್, ಈಗೆಲ್ಲನೂ ಉನ್ನತ ಮಟ್ಟದ್ದೇ ಕೇಳೋಕ್ಕಾಗಲ್ಲ, ಬೇರೆಯವ್ರಿಗೂ ಉನ್ನತ ಮಟ್ಟದ ಅವಕಾಶ ಆಗಬೇಕಾಗ್ತದೆ. ಈಗ ನನಗೆ ಉಲ್ಲಾಳ್ ವಾರ್ಡು ಆಸ್ಪಿರೆಂಟ್ ಕ್ಯಾಂಡಿಡೇಟ್ ಇರೋದ್ರಿಂದನೇ ವಾರ್ಡ್ ಅಧ್ಯಕ್ಷ ಆದರೆ ಅನುಕೂಲ ಆಗ್ತದೆ, ನೀನೇ ಸಂಘಟನೆ ಮಾಡಬೇಕಾಗ್ತದೆ ಅಂತ ನಮ್ಮ ಶಾಸಕರ ಆದೇಶದ ಮೇರೆಗೆ ನಾನು ಒಪ್ಕೊಂಡೆ.
ಒಂದು ಕಡೆ ಮಾತು ಬರ್ತದೆ, ನೀವು ಕಾಂಗ್ರೆಸ್ನ ವಾರ್ಡ್ ಅಧ್ಯಕ್ಷ ಅಲ್ಲ, ಎಸ್ ಟಿ ಸೋಮಶೇಖರ್ ಅವರ ವಾರ್ಡ್ ಅಧ್ಯಕ್ಷರು ಅಂತ. ಇವೆರಡನ್ನು ಹೇಗೆ ಒಂದು ವಿಶ್ಲೇಷಣೆ ಮಾಡ್ತೀರಿ?
ಇಲ್ಲ ಇಲ್ಲ, ಕಾಂಗ್ರೆಸ್ ಪಕ್ಷದಿಂದ ನೇಮಕ ಆದ್ಮೇಲೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನೇ ಹೊರತು ಸೋಮಶೇಖರ್ ಅಭಿಮಾನಿ ಮತ್ತು ಸೋಮಶೇಖರ್ ಪರವಾಗಿ ಇರೋದು ನಾವು. ಬಟ್ ಅವ್ರು ಯಾವ ಪಕ್ಷಕ್ಕೆ ಹೋಗಲಿ, ಯಾವುದೇ ಪಕ್ಷಕ್ಕೆ ಹೋಗಲಿ, ಯಾವುದೇ ಪಕ್ಷದಲ್ಲಿ ಇರಲಿ, ಅವ್ರ ಪರವಾಗಿರ್ತೀವಿ ಹೊರತು ನಾವೇನು ಯಾವುದೇ ಒಂದು ಬೇರೆ ರೀತಿಯಲ್ಲಿ ಏನು ನಾವು ಸಂಘಟನೆ ಮಾಡೋಕ್ಕೆ ಹೋಗಲ್ಲ. ಸೋಮಶೇಖರ್ ಪರವಾಗಿಯೇ ಸಂಘಟನೆ ಮಾಡ್ತೀವಿ, ಅವ್ರ ಆದೇಶದ ಮೇಲೆ ಸಂಘಟನೆ ಮಾಡೋದು.
ಸೊ ನೀವೊಂದು ರೀತಿ ಒಳಗೆ ಸೋಮಶೇಖರ್ ಒಬ್ಬ ವ್ಯಕ್ತಿ ನಿಮಗೊಂದು ಶಕ್ತಿಯಾಗಿದ್ದಾರೆ ಅನ್ನುವಂಥದ್ದು.
ಹೌದೌದು, ನಾವು ಕಳೆದ 2005ನೇ ಇಸ್ವಿಯಿಂದನೂ ಸಹ ಅವ್ರ ಹಿಂಬಾಲಕರಾಗೇ ಬಂದಿರೋದು. ಮುಂದೆನೂ ಸಹ ಅವ್ರ ರಾಜಕಾರಣದಲ್ಲಿರೋವರೆಗೂ ನಾವು ರಾಜಕಾರಣದಲ್ಲಿ ಇರಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀವಿ.
ಸೊ ಅವ್ರು ರಾಜಕಾರಣದಲ್ಲಿರೋ, ನೀವು ರಾಜಕಾರಣದಲ್ಲಿ ಮುಂದುವರಿತೀರಿ ಅನ್ನುವಂಥದ್ದು. ಉಲ್ಲಾಳ್ ವಾರ್ಡಿನಲ್ಲಿ ಈಗ ಪ್ರಸ್ತುತ ಸಮಸ್ಯೆಗಳ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಆಗ್ತಾ ಇದೆ. ಯಾಕಂದರೆ ನೀವು ಅಧಿಕಾರದಲ್ಲಿ ಇರಲಿ ಇಲ್ಲದಲೇ ಇರಲಿ, ಎಲ್ಲರೂ ಬರ್ತಿದ್ದು ಅನಿಲ್ ಕುಮಾರ್ ಹತ್ರನೇ. ಹಿಂದೆ ಯಾವ ಪಕ್ಷ ಇರಲಿ, ಮುಂದೆ ಯಾವ ಪಕ್ಷ ಬರಲಿ, ಅನಿಲ್ ಕುಮಾರ್ ಒಂದೇ ಇಲ್ಲಿ ಕೇಂದ್ರೀಕೃತವಾಗಿರೋದ್ರಿಂದ ಸಮಸ್ಯೆಗಳ ಏನು ಬರ್ತದೆ, ಏನು ಬಗೆಹರಿಸ್ತಾ ಇದೆ?
ಸರ್, ಈಗ ನಾನು ಉಲ್ಲಾಳ್ ವಾರ್ಡ್ ಇರ್ಬೋದು, ನಾಗದೇವನಹಳ್ಳಿ ವಾರ್ಡ್ ಇರ್ಬೋದು, ಎರಡನ್ನೂ ಸಹ ನಾನೇ ಎಲ್ಲ ಸಮಸ್ಯೆಗಳ ಬಗ್ಗೆನೂ ಸಹ ಅಧಿಕಾರಿಗಳು ಇರ್ಬೋದು, ಎಲ್ಲ ಅಸೋಸಿಯೇಷನ್ನವ್ರ ಮುಖಾಂತರ ಅವ್ರು ಏನೇ ಸಮಸ್ಯೆ ಹೇಳಿದ್ರು ಸಹ ಒಂದು ವಾರ 15 ದಿವಸ ಲೇಟ್ ಆದರೂ ಸಹ ಅವ್ರು ಹೇಳಿದ ಕಾರ್ಯಕ್ರಮಗಳನ್ನ, ಅವ್ರು ಹೇಳಿದ ಕೆಲಸ ಕಾರ್ಯಗಳನ್ನ ಸೋಮಶೇಖರ್ ಅವರ ಗಮನಕ್ಕೆ ತಂದು ಅವರಿಂದ ಏನು ಅಲ್ಲಿಗೆ ಸಹಾಯ ಆಗಬೇಕಾಗ್ತದೋ ಅದನ್ನು ನಿಜವಾಗ್ಲೂ ಖಂಡಿತವಾಗ್ಲೂ ಮಾಡ್ಕೊಂಬಂದಿದ್ದೀನಿ. ಅದೇ ಒಂದು ನಮ್ಮ ವಾರ್ಡ್ನಲ್ಲಿ ಏನು ಅಸೋಸಿಯೇಷನ್ನವ್ರು ಇದ್ದಾರೆ, ಬಡಾವಣೆಗಳವ್ರು ಇದ್ದಾರೆ, ಅದರಿಂದ ನಮಗೆ ಯಾವುದೇ ಸಮಸ್ಯೆ ಇದ್ರೂ ಸಹ ಅವ್ರು ನನ್ನ ಗಮನಕ್ಕೆ ತರ್ತಾರೆ. ನಾನು ಅದನ್ನು ಪರಿಹಾರ ಮಾಡಿಕೊಡ್ತಾ ಇದ್ದೀನಿ, ಮುಂದೆನೂ ಮಾಡಿಕೊಡ್ತಾ ಇದ್ದೀನಿ. ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ತಿರ್ಗಾ ವಾರ್ಡ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ DK Shivakumar ಮತ್ತು ಸಚಿವರು, ನಮ್ಮ ಶಾಸಕರು ಎಲ್ಲರ ಒಂದು ಸಹಕಾರ ಇದ್ದರೆ ಮುಂದೆ ಬರ್ತಕ್ಕಂಥ ನೀವೆಲ್ಲರೂ ನಮಗೆ ಸಹಕಾರ ಕೊಡಬೇಕು. ನಿಮ್ಮ ಬಡಾವಣೆಯ ಏನೇ ಅಭಿವೃದ್ಧಿಗಳಿದ್ದರೂ ಸಹ ನಾವು 2000ನೇ ಇಸ್ವಿಯಿಂದಲೂ ಸಹ ಸಹಕಾರ ಕೊಟ್ಕೊಂಡ್ಬಂದು ಮುಂದೆ ನಮಗೂ ಸಹ ಸಹಕಾರ ಕೊಡಬೇಕು.
ಸರ್, ಒಂದು ಬೋರ್ ಒಂದು ನೋಡಿ ಸರ್ ನಮ್ಮ ಏರಿಯಾಗೆ.
ಇನ್ನೂ ಒಂದು ಬೋರ?
ಹಾಂ, ಇದು ಇದು ಹೋಗ್ಬಿಟ್ಟಿದೆ ಸರ್.
ಅಲ್ಲಲ್ಲ, ನಮ್ಮ ಲೇಔಟ್ದು ರೋಡ್ದು ಬೋರ್ಡ್ಸ್, ಆ ಬೋರ್ಡ್ ಇದೆಯಲ್ಲ, Gangamma layout
Board board
Road board ಅಲ್ಲ, sign board, road side board,
road side
board.
sign board.
ಅದು.
ಸರ್, ಈಗ ಇವಾಗ ಏನು 7 ವಾರ್ಡ್ ನೇಮಕ ಆಗಿದೆ, 7 ವಾರ್ಡ್ ಒಳಗೆ ಸೋಮಶೇಖರ್ ಅವರದೇ ಮೇಲುಗೈ ಆಗಿದೆ ಅನ್ನುವಂಥದ್ದು, ಅವ್ರು ಹಿಂದೆ ಹೋದರು ಇಲ್ಲಿ ಬಂದಾಗ ಅವ್ರದ್ದೇ ಆಯಿತು ಅಂತ, ಮೂಲ ಕಾಂಗ್ರೆಸ್ನವ್ರಿಗೆ ಅವಕಾಶ ಆಗಿಲ್ಲ, ಮತ್ತೊಂದು ನಿಯೋಗ ಹೋದಂಥದ್ದು, ಇವೆಲ್ಲದರ ಬಗ್ಗೆ ಏನಂತ ಹೇಳ್ತೀರಿ?
ಯಾರಿಗೆ ನಾನು ಮೂಲ ಕಾಂಗ್ರೆಸ್ ಅಲ್ವಾ, ನಾನು ಮೂಲ ಕಾಂಗ್ರೆಸ್ಸೇ, ಪ್ರಕಾಶ್ ಗೌಡ್ರು ಮೂಲ ಕಾಂಗ್ರೆಸ್ಸೇ, ಈಗ ಆಗಿರೋರು ಎಲ್ಲ ಮೂಲ ಕಾಂಗ್ರೆಸ್. ಮೂಲ ವಲಸಿಗ ಅನ್ನೋದು ಬರೋಲ್ಲ. 3 ತಿಂಗಳು ಟ್ರಿಪ್ ಹೋಗಿ ಬಂದಂಗೆ ಆಯ್ತು ಅಷ್ಟೇ ಹೊರತು 3 ವರ್ಷ BJPಗೆ ಹೋಗಿ ಬಂದಿರೋದು ಬಿಟ್ಟರೆ ಎಲ್ಲ ಮೂಲ ಕಾಂಗ್ರೆಸ್ ಅಂತಲ್ಲ. ಪಕ್ಷ ಸಂಘಟನೆ ಮಾಡೋಕ್ಕೆ ಯಾವುದೇ ಹುದ್ದೆ ಏನು ಬೇಕಾಗಿಲ್ಲ. ಅದರಿಂದ ಈಗ ಇದು ಮೊನ್ನೆ ಹೋಗಿ ಇದು ಮಾಡಿದ್ದೇ ತಪ್ಪು. ಈಗ ಯಾರೇ ಅಂತಂದರೆ ಸೋಮಶೇಖರ್ ಅವರಾಗಲಿ ಹನುಮಂತರಾಯಪ್ಪನವರಾಗಲಿ ಯಾರ್ದೂ ತಪ್ಪಿಲ್ಲ ಇದರಲ್ಲಿ. ಯಾಕೆ ಅಂತಂದರೆ ಮೀಟಿಂಗ್ ಕರೆದು ಯಾರ್ಯಾರು ಆಕಾಂಕ್ಷಿಗಳು ಇದ್ದೀರಾ, ಯಾರ್ಯಾರು ನೀವು ಪಕ್ಷ ಸಂಘಟನೆಗೆ ಒತ್ತು ಕೊಡ್ತೀರಾ, ನಿಮ್ಮ ಹೆಸರುಗಳನ್ನ ಕೊಡಿ ಅಂದಾಗ ಯಾರೂ ಕೊಡಲಿಲ್ಲ. ಮೂಲ ಕಾಂಗ್ರೆಸ್ನವರು ಎಲ್ಲರೂ ಕರೆದಿದ್ರಲ್ಲ ಮೀಟಿಂಗ್, ಯಾಕೆ ಬಂದು ಕೊಡಲಿಲ್ಲ? ಬಂದು ಹೆಸರು ಕೊಟ್ಟು ನಾನು ಮುಂದೆ ನಾನು ಮಾಡ್ತೀನಿ ಅಂತ ಹೋಗಿ ಜಿಲ್ಲಾಧ್ಯಕ್ಷ ಇರ್ಬೋದು, ಸೋಮಶೇಖರ್ ಅವರು ಇರ್ಬೋದು, DK Shivakumar ಇರ್ಬೋದು, ಎಲ್ಲರನ್ನೂ ಹೋಗಿ ಮೀಟ್ ಮಾಡೋ ಒಂದು ರೆಸ್ಯೂಮ್ ಕೊಟ್ಟು ಬರ್ಬೋದಾಗಿತ್ತಲ್ಲ. ಹೋರಾಟ ಇವಾಗ ಯಾವುದೂ ಸುಲಭನಾಗಿ ಸಿಗಲ್ಲ.
ಪ್ರಯತ್ನ ಪಟ್ಟರೆ ಸಿಗೋದು. ಯಾವುದೇ ಹುದ್ದೆ ಆಗಲಿ, ಯಾವುದೇ ಒಂದು ಅಧಿಕಾರ ಆಗಲಿ, ಪ್ರಯತ್ನ ಪಡಬೇಕು.
ಯಶವಂತಪುರ ಕ್ಷೇತ್ರದಲ್ಲಿ ಸೋಮಶೇಖರ್ ಇವತ್ತಿಗೂ ಬಲಾಢ್ಯರೇ, ಇನ್ನೂ ಶಕ್ತಿ ವ್ಯಕ್ತಿ ಎಲ್ಲವೂ ಇದೆ ಅನ್ನುವ ಸಂದರ್ಭದಲ್ಲಿ ಮೊನ್ನೆ ಲೋಕಸಭಾ ಚುನಾವಣೆಗೆ BJPಗೆ ಅಧಿಕ ಮತ ಬಂತು ಅಂಥೇಳಿ ಇವರನ್ನ ಬೇರೆ ದೃಷ್ಟಿಯಲ್ಲಿ ನೋಡುವಂಥ ಪ್ರಯತ್ನಗಳು ಕೆಲವೊಬ್ಬರು ಮಾಡ್ತಾ ಇದ್ದಾರೆ. ಇದು ಎರಡನ್ನು ಹೇಗೆ ಹೇಳ್ತೀರಿ?
ಏನಿಲ್ಲ ಏನಿಲ್ಲ, ಸುಳ್ಳು. 20,000 ಇದ್ದಿದ್ದು 1.20 ಆಗಬೇಕು ಅಂದರೆ ಏನು ತಮಾಷೆ ಅಲ್ಲ. ಅವರು ಕೆಲವೊಂದು ವಿಚಾರದಿಂದ ಅವರು ಹೊರಗಡೆ ಬರೋಕ್ಕಾಗಲಿಲ್ಲ, ಇಲ್ದಿದ್ರೆ ಇನ್ನೂ 1 ಲಕ್ಷ ಬಂದಿರೋದು ಓಟು. ಬಟ್ ಎಲ್ಲರೂ ಸಹ ಏನಾಗಿದೆ ಅಂತಂದರೆ, ನಾವು ಈಗ ಸೋಮಶೇಖರ್ ಪರವಾಗಿ ಪ್ರಚಾರ ಮಾಡಿದಾಗ ನಾವೆಲ್ಲ ಕಾಂಗ್ರೆಸ್ನಲ್ಲೆಲ್ಲ ಓಟ್ ಹಾಕಿ ಕಾಂಗ್ರೆಸ್ಸೇ ಗೆದ್ದಿರೋದು. BJPನೂ ಗೆಲ್ಲಬೇಕಾದ್ರೆ ಸೋಮಶೇಖರ್ ಇದರಿಂದನೇ ಗೆದ್ದಿದ್ದು. ಈಗ BJP ಜೊತೆ ಹೋಗ್ಬಿಟ್ಟು ಅಂದರೆ ಯಾಕೆ 10,000ಕ್ಕೆ ಬಂತು ನಮಗೆ, 14,000ಕ್ಕೆ ಯಾಕೆ ಬಂತು BJPಲಿ? BJP ಕಾಂಗ್ರೆಸ್ಸಲ್ಲಿದ್ದಾಗ 28,000 29,000ದಲ್ಲಿ ಗೆದ್ದಿದ್ದೀವಿ ಎರಡು ಸಲ. BJPನಲ್ಲೇ ಹೋದಾಗ ಯಾಕೆ 28,000ಕ್ಕೆ 14,000ಕ್ಕೆ ಬಂದು? ಅದೆಲ್ಲ ಏನೇ ಸೋಮಶೇಖರ್ ಶಕ್ತಿ, ಸೋಮಶೇಖರ್ ಅವರ ಕಾರ್ಯಕ್ರಮ, ಸೋಮಶೇಖರ್ ಅವರ ಕೆಲಸ. ಅವ್ರು ಯಾವುದೇ ಪಕ್ಷದಲ್ಲಿ ಇದ್ದರೂ ಸಹ ಏನು ತೊಂದರೆ ಆಗಲ್ಲ. 100% ಮುಂದಿನ ದಿನಗಳಲ್ಲಿ ಸೋಮಶೇಖರ್ ಅವರು ಮತ್ತೆ ಶಾಸಕರಾಗೋದ್ರಲ್ಲಿ ಎರಡು ಮಾತಿಲ್ಲ.
ಉಲ್ಲಾಳ್ ವಾರ್ಡಿನ ಜನತೆಗೆ, ಉಲ್ಲಾಳ್ ವಾರ್ಡಿನ ಮತದಾರರಿಗೆ ನೂತನ ಅಧ್ಯಕ್ಷರಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಸರ್, ಎಲ್ಲ ನಿನ್ನೆ ಎಲ್ಲ ಬಂದು ವಿಶ್ ಮಾಡಿ ಹೋಗಿದ್ದಾರೆ. ನಾನು ಅವ್ರಿಗೆಲ್ಲ ಹೇಳಿದ್ದೀನಿ, ನಾನು ನಿಮ್ಮ ಜೊತೆ ಸೋಮಶೇಖರ್ ಅವ್ರ ಜೊತೆ ಇದ್ದು, ನಿಮ್ಮ ಜೊತೆ ಇದ್ದು ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಏನೇ ಬಡಾವಣೆಗಳ ಸಮಸ್ಯೆ ಇದ್ದರೂ ಸಹ ನಾನು ಸ್ಪಂದಿಸ್ತೀನಿ. ಮುಂದಿನ ದಿನಗಳಲ್ಲಿ ನಮಗೇನಾದರೂ ಚುನಾವಣೆಯಲ್ಲಿ ಅವಕಾಶ ಸಿಕ್ಕಿದ್ರೆ ನೀವೆಲ್ಲ ನಮ್ಮ ಜೊತೆ ಇದ್ದು ಸಹಕರಿಸಬೇಕು ಅಂತ ನಿನ್ನೆನೇ ಎಲ್ಲ ನಮ್ಮ ಇಡೀ ವಾರ್ಡನ್ನ ಸಮಸ್ತ ನಾಗರಿಕರುಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ.
ಧನ್ಯವಾದಗಳು ಸರ್. ವೀಕ್ಷಕರೇ, ಅನಿಲ್ ಕುಮಾರ್ ಒಂದು ರೀತಿಯ ಶಕ್ತಿ, ಕೇವಲ ಉಲ್ಲಾಳು ಅಥವಾ ಒಂದು ನಾಗದೇವನಹಳ್ಳಿ ಅಂತಕ್ಕಂಥದ್ದಲ್ಲ. ಸಹಜವಾಗಿ ಯಾವುದೇ ಪಕ್ಷ ಇರಲಿ, ಯಾವುದೇ ಇರಲಿ, ಸಮಸ್ಯೆಗಳು ಬಂದಾಗ ಮೊದಲು ಬರುವಂಥದ್ದು ಅನಿಲ್ ಕುಮಾರ್ ಅವರ ಮನೆಗೇನೆ. ಅವರು ಅದನ್ನು ಬಗೆಹರಿಸುವ ರೀತಿಯೊಳಗೆ ಯಾರಿಗೂ ಕೂಡ ಅದನ್ನು ಹೇಳದೆ ಕೇಳದೆ ಪ್ರಚಾರ ಬಯಸದೆ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಬಗೆಹರಿಸಿದ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ ಸಮಸ್ಯೆ ಬಗೆಹರಿತು ಅಂತೇಳಿ ಅಂತ. ಅವ್ರ ಬಾಯಲ್ಲೇ ಕೇಳಿದ್ವಿ, ವಲಸಿಗರು ಮೂಲ ಅನ್ನುವಂಥ ಶಬ್ದಗಳೇ ಇಲ್ಲ, ಎಲ್ಲರೂ ಮೂಲವೇ, ಎಲ್ಲರೂ ವಲಸಿಗರೇ. ಒಂದು ಸಣ್ಣ ಟ್ರಿಪ್ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ಇವತ್ತಿಗೂ ಯಶವಂತಪುರ ಕ್ಷೇತ್ರದಲ್ಲಿ ಸೋಮಶೇಖರ್ ಶಕ್ತಿ, ಆ ವ್ಯಕ್ತಿಯ ಶಕ್ತಿ ಜೊತೆಗೆ ಮುಂದಿನ ಬಾರಿಯೂ ಸೋಮಶೇಖರ್ ಶಾಸಕರಾಗ್ತಾರೆ, ನಾವು ಕೂಡ ಆಡಳಿತದಲ್ಲಿ ಬರ್ತೀವಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಗಮನಕ್ಕೆ ತರ್ತಾ ಇದ್ದಾರೆ.